ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ರೈತರಿಗಾಗಿ ಸಹಕಾರ ಸಂಘಗಳ ಸ್ಥಾಪನೆ ಮಾಡಿದ ಶ್ರೇಯಸ್ಸು ದಿವಂಗತ ಅಪ್ಪನಗೌಡ ಪಾಟೀಲ್ರದು. ರೈತರಿಗೆ ಎಸ್ ಡಿ ವಿ ಎಸ್ ಸಂಘದಲ್ಲಿ ಕಲಿಯುವ ಮಕ್ಕಳಲ್ಲಿ ಇಂದಿಗೂ ಎಲ್ಲರಿಗೂ ಪೂಜನೀಯ ಭಾವನೆ ಇದೆ ಎಂದ ನಿಡಸೋಶಿಯ ಜಗದ್ಗುರು ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು. ಅಪ್ಪನಗೌಡರದು ದೇಶ ಸೇವೆ ಜನಸೇವೆ ಒಂದೇ ಆಗಿತ್ತು. ಗೌಡರ ಕನಸು ನನಸಾಗಿಸುವ ನಿಟ್ಟಿನಲ್ಲಿ ಮಾಜಿ ಸಚಿವ ಎ ಬಿ ಪಾಟೀಲ್ ಅವರ ಕಾರ್ಯ ನಿರ್ವಹಣೆ ಶ್ಲಾಘನೆ ಎಂದ ಪೂಜ್ಯ ಶ್ರೀಗಳು.
ವಾಲ್ಮೀಕಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗತ್ತೆಲ್ಲ. ವೇದಿಕೆ ಮೇಲೆ ಆಸೀನರಾಗಿರುವ ಈ ಸಮಾರಂಭ ಎಲ್ಲರೂ ತುಂಬಾ ಚೆನ್ನಾಗಿ ಮಾತು ತಿರುಗಿ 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 ಅದನ್ನೇ ರಿಪೀಟ್ ಹಾಕಿದ್ರೆ ಇವನ್ಯಾಕೆ ಬಂದಪ್ಪ ಸ್ವಾಮಿ ಅಂತೇಳಿ ನೀವು ಬೈತೀರಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತದ. ಆದ್ರೆ ಕರ್ಷರೆ ಅಂತಂದ್ಮೇಲೆ ಒಂದು ತಾಸು ಭಾಷಣ ಮಾಡೋದಾಗತ್ತೆ ಮಾಡೋದು ಯಾರಿಗೂ ನಾವು ಬೇಡ ಅದು ಗೊತ್ತದ ನನಗೆ. ಮೊದಲು ಭಾಷಣ ಮಾಡಿದ್ರೆ ನಿಮಗೆಲ್ಲ ದೇವ್ರು ಕಾಣ್ತಾರೆ ಸರ್. ನಾವು ಕೊನೆಗೆ ಭಾಷಣಕ್ಕೆ ಬಂದಾವೆಲ್ಲ ನಾವು ದೆವ್ವ ಕಾಣ್ತೀವಿ ಎಲ್ಲರೂ. ಯಾವಾಗ ಬಿಟ್ಟರೋ ಯಾವಾಗ ಬಿಟ್ಟರೋ ಯಾವಾಗ ಬಿಡ್ತಾರೋ, ಸಣ್ಣಗ ಕುರ್ಚಿ ಖಾಲಿಯಾಗಿರ್ತಾವ, ಅವು ನಮ್ಗೆ ಸಿಗ್ನಲ್. ಅವು ಸ್ವಾಮಿ ಮುಂದೆ ಭಾಷಣ ಮಾಡಬೇಡಿ ಅಂತ ಸಿಗ್ನಲ್ ನಮ್ಗೆ ಅವೆಲ್ಲ ಒಟ್ಟು. ಅಂದ್ರೆ ಅಪ್ಪಣಗೌಡ್ರಂತವ್ರು ಏನವ ಅಂತ ಹೇಳಿದ್ರೆ, ನಾನು ಅದಕ್ಕೆ ಒಂದು ಮೊದಲಿನ ಜಾನಪದವನ್ನು ಒಂದು ಮಾತನ್ನ ಹೇಳಿದೆ ನಾನು. ಆಗಿನ ಕಾಲ ಹೇಗಿತ್ತು ಅಂದ್ರೆ ನಮ್ಮ ಜನರ ಮೈ ಮೇಲೆ ಹೊಟ್ಟೆ ತುಂಬ ಸರಿಯಾಗಿ ಊಟ ಇದ್ದಿಲ್ಲ, ಮೈ ತುಂಬ ಸರಿಯಾಗಿ ಬಟ್ಟೆ ಇದ್ದಿಲ್ಲ. ಶಾಲೆಗೆ ಮಕ್ಕಳು ಬರಬೇಕಾದ್ರೆ ನಾವೆಲ್ಲ ಕಲಿಬೇಕಾದ್ರೆ ಹರಟಂಗಿನೇ ಹಾಕೊಂಡು ಬರಬೇಕಾಗಿತ್ತು. ಅಂಥ ಒಂದು ಪರಿಸ್ಥಿತಿ ಆ ಕಾಲದಲ್ಲಿ ನೋಡಿದವರು ಅವರೆಲ್ಲ. ಆ ಕಾಲದಲ್ಲಿ ನೋಡಿದಂಥವ್ರು ಎಲ್ಲರೂ ಆ ಕಾಲಕ್ಕೆ ಏನೊಂದು ಸ್ವತಂತ್ರ ಪೂರ್ವದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಈ ದೇಶದ ಒಂದು ಇತಿಹಾಸ ಏನಿತ್ತು, ಆ ಇತಿಹಾಸವನ್ನು ಬದಲು ಮಾಡಲಿಕ್ಕೆ ಬಹಳಷ್ಟು ಶ್ರಮ ವಹಿಸಿದರು ಅವರು. ಮನೆಯ ಕಡೆ ನೋಡಲಿಲ್ಲ, ಮಕ್ಕಳ ಕಡೆ ನೋಡಲಿಲ್ಲ, ತಮ್ಮ ಬಟ್ಟೆ ಕಡೆ ನೋಡಲಿಲ್ಲ. ಅವರು ನೋಡಿದ್ದೇನು ಅಂದ್ರೆ ಎರಡೇ, ಒಂದು ಜನ ಒಂದು ದೇಶ, ಎರಡನ್ನ ನೋಡಿದ್ರು ಅವರೆಲ್ಲ ಒಟ್ಟು. ಅದಕ್ಕೆ ಇವತ್ತು ಅವರ ಸ್ಮರಣೆ ಯಾಕೆ ಅಂತಂತ ಹೇಳಿದ್ರೆ ಅವ್ರು ಇಟ್ಟಂತ ಹೆಜ್ಜೆಗಳು ಬಹಳ ದೊಡ್ಡವು. ಅದಕ್ಕೆ ಅಲ್ಲಮ್ಮ ಒಂದು ಮಾತನ್ನ ಬಹಳ ತುಂಬಾ ಚೆನ್ನಾಗಿ ಬರೀತಾನೆ, ಕಂದಲ ಕರಗಿತ್ತು ಬೆಣ್ಣೆ ಉಳಿದಿತ್ತು ಅನ್ನೋ ಒಂದು ಮಾತನ್ನ ಬಳಸ್ತಾನೆ. ಎಷ್ಟು ಹಳೆಗನ್ನಡ ಶಬ್ದವನ್ನು ಎಷ್ಟು ಚೆನ್ನಾಗಿ ತಗೋತಾನೆ ನೋಡ್ರಿ. ಕಂದಲ ಕರಗಿತ್ತು ಬೆಣ್ಣೆ ಉಳಿದಿತ್ತು ಅನ್ನೋ ಮಾತನ್ನ ಬಳಸ್ತಾನೆ. ಕಂದಲ ಅಂತಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತದ, ಗೊತ್ತೈತಲ್ಲ? ಎಷ್ಟು ಮಂದಿ ಗೊತ್ತೈತೆ? ಒಂದೇನು ಕೈ ಎತ್ರಿ.
ಬ್ಯಾಡ್ರಿ ಸ್ವಾಮಿಗಳ, ನೀವು ಕೇಳಬೇಡ್ರಿ, ಸುಮ್ಮನೆ ಭಾಷಣ ಮಾಡಿ ಹೋಗ್ರಿ, ಉಳಿದದ್ದು ಪ್ರಶ್ನೆ ಮಾಡಬೇಡ್ರಿ. ನಮಗೆ ನಮಗೆ ಹೊಟ್ಟೆ ಹಸಿದ್ ನಮ್ಗೀಗೆಲ್ಲ ನಮಗೂ ಗೊತ್ತದೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಳಸ್ತಾನವ, ಕಂದಲ ಕರಗಿತ್ತು ಅನ್ನೋ ಮಾತನ್ನ ಬಳಸ್ತಾನೆ. ಕಂದಲ ಅಂದ್ರೆ ನಿಮಗೆಲ್ಲ ಬೆಳಗ್ಗೆ ಎದ್ದು ಕೂಡ ಏನು ಕುಡಿತೀರಿ? ಯಾರು ಕುಡಿಯಲ್ಲ? ಕುಡಿಯಲ್ಲ ಸರ್ ನೀವು? ಏನು ಕುಡಿತೀರಿ? ಹಾಂ ಹೇಳ್ರಲ್ಲ, ಧೈರ್ಯವಾಗಿ ಹೇಳ್ರಿ. ಏನು ಕುಡಿತೀರಿ?
ಚಹಾ, ಕಾಫಿ.
ಚಹಾ ಕುಡಿತೀರಿಲ್ಲ? ಚಹಾನ ಯಾತ್ರಾಗ ಮಾಡ್ತಾರ? ಆ ಪಾತ್ರೆ. ನೋಡ್ರಿ ಎಷ್ಟು ಚಂದ ಬಳಸ್ತಾರ ಅವರು. ಕಂದಲ ಅನ್ನೋ ಶಬ್ದವನ್ನ ಎಷ್ಟು ಚಂದ ಬಳಸ್ತಾನ. ಕಂದಲ ಕರಗಿತ್ತು ಅಂತ ಬಳಸ್ತಾನ. ಕಂದಲ ಅಂದ್ರೆ ಪಾತ್ರೆ ಕರಗೋದಿಲ್ಲ, ಆದ್ರೆ ಅಲ್ಲಮನ ದೃಷ್ಟಿಯಲ್ಲಿ ಪಾತ್ರೆ ಕರಗ್ತದೆ. ಯಾವುದು ಪಾತ್ರೆ? ನಮ್ಮ ಹೆಣ್ಮಕ್ಳಿಗೆಲ್ಲ ಗೊತ್ತದ, ಗಂಡ್ಮಕ್ಳಿಗೂ ಗೊತ್ತದ. ನಾನು ಮಹಾರಾಷ್ಟ್ರ ಲಕ್ನೋಳಿಗೆ ಭಾಳ ಹೋಗ್ತೀನಿ, ಹೋದಾಗ ಅವ್ರು ಚಂದ ಒಡಪಿಟ್ಟು ಹೆಸರು ಹೇಳ್ತಿರ್ತಾರೆಲ್ಲ. ನಮ್ಮ ಕರ್ನಾಟಕದಾಗ ಯಾರು ಹೇಳೋದಿಲ್ಲ, ಯಾರು ಕೇಳೋದಿಲ್ಲ ನೀವು, ಯಾಕಂದ್ರೆ ನಿಮಗೂ ಬರೋದಿಲ್ಲ, ಅವ್ರಿಗೂ ಬರೋದಿಲ್ಲ, ಕೇಳಂಗಿಲ್ಲ. ಅದು ಲಗ್ನ ಆಗಿತ್ತು, ಲಗ್ನ ಆಗಿ ಇಪ್ಪತ್ತೈದು ವರ್ಷ ಆಗಿತ್ತು. ಹೊಲಕ್ಕೆ ಬುತ್ತಿ ತೊಗೊಂಡು ಹೋದ್ಲು ಹೆಣ್ಮಗಳಕ್ಕಿ. ಬುತ್ತಿ ತೊಗೊಂಡು ಹೋದ್ಮೇಲೆ ಒಂದು ನೆರಳಲ್ಲಿ ಬುತ್ತಿ ಇಟ್ಲಕ್ಕಿ. ಬುತ್ತಿ ಇಟ್ಮೇಲೆ ಬಂದ, ಬಂದ ಮೇಲೆ ಕೈಗೆ ನೀರು ಕೊಟ್ಲು, ಕೈ ಎಲ್ಲ ತೊಳ್ಕೊಂಡ. ತೊಳ್ಕೊಂಡ್ಮೇಲೆ ನೆನಪಾತವಂಗ, ಲಗ್ನ ಆಗಿ ಎಷ್ಟು ವರ್ಷ ಆತಂದು ಕೇಳ್ದ ಅವ ಗಂಡ. ನಿಮಗೇನು ನೆನಪಿರ್ತದೆ, ಬರೀ ನೇಗ್ಲ ಹೊಡೆಯೋದು, ರೊಕ್ಕ ಎಣ್ಸೋದು ಅಟ್ಟೆ ಗೊತ್ತಿರ್ತಾವ, ನಿಮ್ಗೇನು ಗೊತ್ತಿರ್ತದೆ ಅಲ್ಲ ಹೆಂಡತಿ. ಏ ಖರೆ ಹೇಳು ಏನಾಗೈತೆ ಅಂದ. ಇಪ್ಪತ್ತೈದು ವರ್ಷ ಆತಗ ಅಂದ. ಏ ಆ ಲಗ್ನದಾಗ ನಿನ್ನ ಹೆಸರು ಹೇಳಿದ್ದೆ, ನನಗೆ ನೆನಪು ಹರಿತಿ, ಈಗ ಒಂದಿಟ್ಟು ಹೇಳಲ್ಲ ಅಂತ. ನೋಡಿ ಅವನು ಒಂದಿಟ್ಟು ಖುಷಿಯಾಗಿ ಕೇಳಿದ. ಹೆಣ್ಮಗಳಿಗೆ ಗಂಡ ಹೆಸರು ಕೇಳಿದ ಕೂಡ ಭಾಳ ಖುಷಿ ಆತಕಿಗೆ. ಹೆಚ್ಚು ಆ ಕಡೆ ಈ ಕಡೆ ಏನೂ ನೋಡ್ಲಿಲ್ಲ ಆಕಿ. ತೆಳ್ಳನ್ ರೊಟ್ಟಿ, ಬೆಳ್ಳನ್ ಮೊಸರು, ನೆಳ್ಳ ಕೂತ್ ನ್ಯಾರಿ ಮಾಡ್ತಾರೆ ಟಿಮ್ ಟಿಮ್ ನಮ್ಮ ಗೌಡ್ರು ಅಂತ ಹೇಳ್ಬಿಡ್ಲಿಕ್ಕೆ. ಎಷ್ಟು ಚಂದ ನೋಡ್ರಿ. ಇಲ್ಲ ಅಂದ್ರೆ ನಮ್ಮ ಹೆಣ್ಣು ಮಕ್ಕಳು ಎಷ್ಟು ಬುದ್ಧಿವಂತರು ಅನ್ನೋದಕ್ಕೆ ಇಲ್ಲಿ ನಾನು ಹೇಳೋದು, ಅಲ್ಲೇ ಇರತಕ್ಕಂಥ ವಸ್ತುಗಳನ್ನು ಬಳಸಿಕೊಂಡು ನೇರವಾಗಿ ಅವರ ಹೆಸರನ್ನು ಹೇಳ್ತಕ್ಕಂಥ ವ್ಯವಸ್ಥೆ. ತೆಳ್ಳನ್ ರೊಟ್ಟಿ, ಕೈಯಾಗ ತೆಳ್ಳನ್ ರೊಟ್ಟಿ ಕೊಟ್ಟಿದ್ಲು, ಬೆಳ್ಳನ್ ಮೊಸರು ಹಾಕಿದ್ಲು, ನೆಳ್ಳ ಕೂತ್ಕೊಂಡಿದ್ರು, ಮತ್ತು ಟಿಮ್ ಟಿಮ್ ನಮ್ಮ ಗೌಡ್ರು ಅಂತ ಹೇಳಿಲ್ಲಕ್ಕೆ. ಇದನ್ನು ನಾನು ಯಾಕೆ ಹೇಳಿದೆ ಅಂದರೆ, ಹೇಳೋದು ಹೇಳೋದು ಗಂಡನ ಹೆಸರನ್ನೇ, ಆದರೆ ಸ್ವಲ್ಪ ಸುತ್ತ ಹಾಕಿ ಹೇಳುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ. ಹಂಗೆ ಅಲ್ಲಮ ಹೇಳೋದು ಹೇಳೋದು ಧರ್ಮವನ್ನೇ ಹೇಳ್ತಾನೆ, ನೀತಿಯನ್ನೇ ಹೇಳ್ತಾನೆ, ಮಾರ್ಗವನ್ನೇ ಕೊಡ್ತಾನೆ, ನಮಗೆ ಜ್ಞಾನವನ್ನೇ ಕೊಡ್ತಾನೆ. ಆದರೆ ಹೇಳುವ ಮಾತನ್ನ ಸ್ವಲ್ಪ ಸುತ್ತಾಕಿ ಹೇಳ್ತಕ್ಕಂಥ ಒಂದು ವ್ಯವಸ್ಥೆ, ಸ್ವಲ್ಪ ನಮ್ಮ ತಲೆಯನ್ನ ಒಂದಿಟ್ಟು ಓದ್ಲಿಕ್ಕೆ ಹುಷಾರು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಕಂದಲ ಅಂದ್ರೆ ಬ ಪಾತ್ರೆ, ಪಾತ್ರೆ ಕರಗೋದಿಲ್ಲ. ಆದ್ರೆ ಪಾತ್ರೆಯನ್ನ ಎಲ್ಲಿಗೆ ಹೋಲಿಸ್ತಾನೆ ಅಂದ್ರೆ ದೇಹಕ್ಕೆ ಹೋಲಿಸ್ತಾನೆ. ಮನುಷ್ಯನ ದೇಹ ಕರಗಿ ಹೋಗ್ತದೆ, ಅದಕ್ಕೆ ಅವನು ಹೇಳ್ತಾನೆ ಕಂದಲ ಕರಗಿತ್ತು, ಬೆಣ್ಣೆ ಉಳಿದಿತ್ತು ಅಂತ. ನಾವು ಎಷ್ಟು ಚಂದ ನಮ್ಮದೇ ಇರ್ತಕ್ಕಂಥ ಮನೆಯೊಳಗಿರ್ತಕ್ಕಂಥ ಶಬ್ದಗಳನ್ನ, ಮನೆಯೊಳಗಿರ್ತಕ್ಕಂಥ ಪಾತ್ರೆ ಪರಡೆಗಳನ್ನ ಮಾಡಿಕೊಂಡು ನಮ್ಮನ್ನ ಎಚ್ಚರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರ ನೋಡಿ. ಅದನ್ನ ನಮ್ಮ ಅಪ್ಪನಗೌಡರು ಬಸವನಗೌಡರು ಎಲ್ಲ ಮಾಡಿದ್ದು ಅದನ್ನ ನೋಡಿ ಎಷ್ಟು ಚಂದಾಗಿ. ಕಂದಲ ಕರಗಿತ್ತು ಬೆಣ್ಣೆ ಉಳಿದಿತ್ತು ಅಂದ್ರೆ ಅವರು ಬೆಣ್ಣೆಯನ್ನ ಯಾತಕ್ಕೆ ಹೋಲಿಸ್ತಾನೆ? ಇಲ್ಲಿ ಬೆಣ್ಣೆಯನ್ನ ನೀವು ರೊಟ್ಟಿಗೆ ಹಚ್ಕೊಳ್ರಿ, ಅನ್ನಕ್ಕೆ ಹಾಕೊಳ್ರಿ. ಯಾರ್ಯಾರು ಬಿಳಿಜಾಳ ರೊಟ್ಟಿಗೆ ಬೆಣ್ಣೆ ಹಚ್ಕೊಂಡು ಪುಡಿ ಚಟ್ನಿ ಉದುರಿಸ್ಕೊಂಡು ಸುಳ್ಳಿ ಸುತ್ತಿ ತಿಂದಿದ್ರೆ ಬಾಯಾಗ ನೀರು ಬರ್ತಾವ. ಈ ಬ್ರೆಡ್ ತಿಂದವ್ರಿಗೆ ಬರೋದಿಲ್ಲ. ಯಾಕೆಂದ್ರೆ ಅದರಲ್ಲಿ ಎಷ್ಟು ಟೇಸ್ಟ್ ಐತಲ್ಲ, ಆರೋಗ್ಯದ ಬುದ್ಧಿ ಹುಷಾರಾಗ್ತದೆ. ಇವೆಲ್ಲ ನಾವು ಕಳ್ಕೊಂಡಿದ್ದೀವಿ ನಾವೆಲ್ಲ ಈಗೆಲ್ಲ. ನೋಡ್ರಿ, ಆ ಬೆಣ್ಣೆ ಯಾವ ಕಡೆಯಿಂದ ತಿಂದರೂ ಚೆನ್ನಾಗೇ ಇರ್ತದೆ ಅದು. ಆ ಬೆಣ್ಣೆಯನ್ನ ಯಾತಕ್ಕೆ ಹೋಲಿಸ್ತಾನೆ ಅಲ್ಲಮ್ಮ ಅಂದ್ರೆ ಜ್ಞಾನಕ್ಕೆ ಹೋಲಿಸ್ತಾನೆ. ನೋಡಿ ಎಷ್ಟು ಚೆನ್ನಾಗಿ ಹೋಲಿಸ್ತಾನ ಅವ. ಅಂದ್ರೆ ನಮಗೆ ಜಲ್ದಿ ಅರ್ಥ ಆಗಬೇಕು. ನಮ್ಮ ಮನೆಯಾಗಿರೋ ವಸ್ತುಗಳನ್ನ ಕೊಟ್ಟಾಗ ನಮಗೆ ಅರ್ಥ ಆಗ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಅಪ್ಪನಗೌಡರು ಮಾಡಿದ್ದು ಅದನ್ನ. ನಮಗೆಲ್ಲ ಏನು ಕೊಟ್ಟರು ಅಂದ್ರೆ ಆಸ್ತಿ ಕೊಡ್ಲಿಲ್ಲ, ಬಂಗಾರ ಕೊಡ್ಲಿಲ್ಲ, ಬೆಳ್ಳಿ ಕೊಡ್ಲಿಲ್ಲ. ತಮ್ಮ ಇದನ್ನೆಲ್ಲ ಗಳಿಸ್ಕೊಳ್ಳಿಕ್ಕೆ ಬೇಕಾಗಿರೋದು ಜ್ಞಾನ. ಅದನ್ನು ಕಲಿ ನೀನು, ಅದನ್ನು ಕಲ್ತ್ರೆ ಅಂದ್ರೆ ನಿಮ್ಗೆ ಏನು ಬೇಕಾದ್ ಬರುತ್ತೆ ಅಂದ್ರೆ ಅದಕ್ಕೆ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರು. ಆಮೇಲೆ ಶಿಕ್ಷಣ ಇದು ಪ್ಯೂರ್ ಫ್ಯಾಕ್ಟ್ರಿಯನ್ನು ಪ್ರಾರಂಭ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರು. ಭಾಳಷ್ಟು ಜನರಿಗೆ ಗೊತ್ತದೆ ನಿಮ್ಗೆ ಇತಿಹಾಸ ಎಲ್ಲ ಅಷ್ಟು. ಅಂದರೆ ಇಲ್ಲೇ ಸಾಂಗ್ಲಿ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ಸಹಕಾರಿ ಸಂಘ ಹುಟ್ಟಾಕ್ತಾರೆ. ಪೋದ್ದಾರ್ ಮತ್ತು ಪಾಟೀಲ್ ಅನ್ನೋರು ಪರದೇಶಕ್ಕೆ ಕಳಿಸ್ಕೊಡ್ತಾರೆ ನೆಹರೂರವರು. ನೆಹರೂರು ಪರದೇಶಕ್ಕೆ ಕಳಿಸ್ಕೊಟ್ಟು ಅಲ್ಲಿಂದ ಸಹಕಾರಿ ಸಂಘವನ್ನು ಸ್ಟಡಿ ಮಾಡಿ ಇಲ್ಲಿ ಬರ್ತಾರೆ. ಭೂಮಾ ಅಂತಂತ ಹೇಳಿ ಅಜ್ಜಾರ ಬಗ್ಗೆ ಒಂದು ಪುಸ್ತಕ ಹೊಂಟದ, ಅದ್ರಾಗ ಐತಿ ಇದೆಲ್ಲ ಒಟ್ಟು ಇತಿಹಾಸ ಐತಲ್ಲ. ಬಸವನಗೌಡ ಅಜ್ಜಾರ ಬಗ್ಗೆ ಒಂದು ಪುಸ್ತಕ ಹೊಂಟದಲ್ಲ ಭೂಮಾ ಅಂತಂತ ಹೇಳಿ, ಅದ್ರಾಗ ಇದೆಲ್ಲ ಇತಿಹಾಸ ಅದ. ಅಂದ್ರೆ ಎಷ್ಟು ಚೆನ್ನಾಗಿ ನೋಡ್ರಿ ಅವರೆಲ್ಲ ಒಟ್ಟು. ಅವಾಗ ಇಲ್ಲಿ ಬಂದು ಅದನ್ನು ಹುಟ್ಟು ಹಾಕ್ತಾರೆ. ಹುಟ್ಟು ಹಾಕಿದಾಗ ಈ ಶುಗರ್ ಫ್ಯಾಕ್ಟ್ರಿಯನ್ನು ಹೋಗಿ ಅಪ್ಪನಗೌಡರು ತೊಗೊಂಡ್ಬರ್ತಾರೆ. ಎಮ್ ಎ ಇಲ್ಲ, ಪಿ ಎಚ್ ಡಿ ಇಲ್ಲ, ಹೆಬ್ಬೆಟ್ನವರು. ನಾವು ನಾವೆಷ್ಟು ಎಮ್ ಎ ಆಗ್ಯಾವು, ಎಷ್ಟು ಪಿ ಎಚ್ ಡಿ ಆಗಿದ್ದೆವು, ನಮ್ಮಲ್ಲಿ ಎಷ್ಟು ತ್ಯಾಗದ ಅನ್ನೋದನ್ನು ಇವತ್ತು ಅರ್ಥ ಮಾಡಿಕೊಳ್ಳುವಂಥ ದಿನ ಇದು ಎಲ್ಲ ಒಟ್ಟು. ನಾವೆಷ್ಟು ಜನರಿಗೆ ಕಲ್ಯಾಣ ಮಾಡಿದ್ದೀವಿ, ನಾವೆಷ್ಟು ಜನರಿಗೆ ಅನುಕೂಲ ಮಾಡಿದ್ದೀವಿ, ಎಷ್ಟು ಜನರ ಎಷ್ಟು ನಮ್ಮ ಹುಡುಗರನ್ನ ರ್ಯಾಂಕ್ ತಂದಿದ್ದೀವಿ, ಎಷ್ಟು ನಮ್ಗೆ ಅನುಕೂಲ ಕೊಟ್ಟಿದ್ದಾರೆ, ನಾವು ಹೆಂಗೆ ಬದುಕ್ತಾ ಇದ್ದೀವಿ ಅನ್ನೋದು ಸ್ವಲ್ಪ ವಿಚಾರ ಮಾಡ್ತಕ್ಕಂಥದ್ದಿದೆ. ಯಾಕೆಂದ್ರೆ ನಾನು ಮೊದಲೇ ಹೇಳಿದಂತೆ ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನಕಂದ ಜ್ಯೋತಿಯಾಗು ಜಗಕ್ಕೆಲ್ಲ. ನಮ್ಮ ಜನರು ಮುಂದೆ ಬರ್ತಕ್ಕಂಥ ಜನರೇಷನ್, ಮುಂದೆ ಬರ್ತಕ್ಕಂಥ ಮಕ್ಕಳು ನನಗೆ ಇಂಥವರು ಬೇಕು ಅನ್ನೋದು ಅವರ ಚಿಂತನೆ ಇತ್ತು. ಇವರಂತೆ ಭಾಳಷ್ಟು ಜನ ಮಾಡಿ ಹೋಗಿದ್ದಾರೆ, ಭಾಳಷ್ಟು ಜನ ನಮಗೆ ಅಲ್ಲಿ ಆಗಲೇ ಹೇಳಿದ್ರು, ಎಂ ಕೆ ಪಾಟೀಲರು ಸಹಿತ ಹೇಳಿದರು. ನೋಡ್ರಿ, ಆ ಮನುಷ್ಯರು ದವಾಖಾನೆಯಲ್ಲಿದ್ದಾಗ ಸಂಶೋಧನೆ ಬಗ್ಗೆ ಮಂದಿಗೆಲ್ಲ ಕರೆದು ಕರೆದು ಇದು ಎಲ್ಲಿ ಸಿಗುತ್ತೆ, ಯಾವ ಪುಸ್ತಕ ಐತೆ ತಂದು ಕೊಡು, ನಾವು ದವಾಖಾನೆಗಿದ್ದಾಗ ಇಂಜೆಕ್ಷನ್ ಕೊಡಲಿಲ್ಲ, ಔಷಧ ಕೊಡಲಿಲ್ಲ, ಗುಳಿಗೆ ಕೊಡಲಿಲ್ಲ ಅಂತ ಡಾಕ್ಟರ್ ಮೇಲೆ ನಾವೆಲ್ಲ ರಿಪೋರ್ಟ್ ಮಾಡ್ತಿರ್ತೀವಲ್ಲ, ಅವ್ರು ಅದನ್ನು ಕೇಳಲಿಲ್ಲ. ಈ ಒಂದು ಸಂಶೋಧನೆ ನನಗೆ ಬೇಕಾಗಿದೆ, ಈ ಪುಸ್ತಕ ಅಲ್ಲಿ ಐತೆ ತಗೊಂಡು ಬಾ ನೋಡ್ತೀನಿ ಅಂತಂತಾರ ಅವ್ರು.
ಬೆಡ್ ಮೇಲೆ ಮಲ್ಕೊಂಡು ಬೆಡ್ ಮೇಲೆ ಎದ್ದು ಹೇಳ್ತಾರೆ ಈ ಮಾತನ್ನ. ಅಂದ್ರೆ ಅವರಿಗೆ ದೇಶ ಹೆಂಗೆ ಬೇಕಾಗಿತ್ತು, ಸಂಸ್ಕೃತಿ ಹೆಂಗೆ ಬೇಕಾಗಿತ್ತು, ಇವು ಚಿಂತನೆಗಳು. ಇದು ಸ್ವಲ್ಪ ನಾವು ಹಿಂದೆ ಹೋದ್ರೆ, ಅವ್ರ ಕಾಲಿಂದ ಹಿಂದೆ ಹೋದ್ರೆ ಕಂಬಳಿ ಸಿದ್ದಪ್ಪನವ್ರಂತ ಆಗಿ ಹೋಗ್ತಾರೆ ನೋಡ್ರಿ. ಆ ಮನುಷ್ಯ ಓದಿದ್ದೆಲ್ಲಿ ಅಂತಂತ ಹೇಳಿದ್ರೆ ನಾವೆಲ್ಲ ಇವತ್ತು ಫಸ್ಟ್ ಕ್ಲಾಸ್ನಲ್ಲೇ ಓದ್ತೀವಿ ಅಗದಿ ಎಲ್ಲ. ನಮಗೆಲ್ಲ ಟೇಬಲ್ ಬೇಕು, ನಮ್ಮ ಹುಡುಗರಿಗೆ ಎಲ್ಲ ಬೇಕು. ಈ ಕನ್ನ ಇದರಲ್ಲಿ ಇದೈತಲ್ಲ ನಿಮ್ಮ ಪಂಚಾಯತಿ ಇದಾವಲ್ಲ, ಪಂಚಾಯತಿ ಗೊತ್ತಲ್ಲ ಎಲ್ಲ, ಹಳೇ ಪಂಚಾಯತಿ ಇದ್ದವರಿಗೆ ಈಗ ಯಾರಿಗೂ ಗೊತ್ತಿಲ್ಲ ಅವೆಲ್ಲ, ವಯಸ್ಸಾದವ್ರಿಗೆ ಗೊತ್ತದಾವ ಅವೆಲ್ಲ. ಹಳೇ ಪಂಚಾಯತಿ ಇದ್ದಾಗ ಅದ್ರ ಮುಂದೊಂದು ಕಂದಿಲ್ ಹಚ್ಚಿಡ್ತಿದ್ರು, ಅದ್ರ ಮುಂದೆ ದೀಪ ಹಚ್ಚಿಡ್ತಿದ್ರು. ಆ ದೀಪದ ಬುಡಕ್ಕೆ ಕುತ್ಕೊಂಡು ಓದ್ತಾರೆ, ದೀಪದ ಬುಡಕ್ಕೆ ಕುತ್ಕೊಂಡು ಓದಿ ಬಿ ಎ ಪಾಸ್ ಆಗ್ತಾರೆ ನೋಡ್ರಿ. ಆ ಕಾಲ ಹೆಂಗಿತ್ತು ಅನ್ನೋದನ್ನ ಸ್ವಲ್ಪ ಚಿಂತನೆ ಚಿಂತನೆ ಕೊಡ್ತೀನಿ ನಿಮಗೆ ಅಷ್ಟೇ. ನಾವಿವತ್ತಿಷ್ಟೆಲ್ಲ ಅನುಕೂಲ ಅದಾವ. ಮುಂದೆ ಆಮೇಲೆ ಪೂಣಾಕ್ ಹೋಗ್ತಾರೆ, ಪೂಣಾಕ್ ಹೋಗಿ ಅಭ್ಯಾಸ ಮಾಡ್ತಾರೆ. ಪೂಣಾಕ್ ಹೋಗಿ ಅಭ್ಯಾಸ ಮಾಡಿದ್ಮೇಲೆ ಅವ್ರಿಗೆ ಅನ್ನಿಸ್ತದೆ ನಮ್ಮ ಜನರಿಗೆ ಇಂಥ ಅಭ್ಯಾಸ ಮಾಡ್ಬೇಕಾದ್ರೆ ಪೂಣಾಕ್ ಬರಬೇಕು, ಪೂಣಾನೇ ಇಲ್ಲಿ ತರಬೇಕು ಅಂತೇಳಿ ಅವ್ರು ಶಿಕ್ಷಣ ಮಂತ್ರಿ ಆಗ್ತಾರೆ, ಮುಂಬೈ ರಾಜ್ಯದ ಶಿಕ್ಷಣ ಮಂತ್ರಿ ಆಗ್ತಾರೆ. ಕರ್ನಾಟಕ ಕಾಲೇಜನ್ನು ತರ್ತಾರೆ, ಬೇರೆ ಬೇರೆ ಶಾಲೆಗಳನ್ನ ತರ್ತಾರೆ. ಆ ಕರ್ನಾಟಕ ಕಾಲೇಜಿಗೆ ಕಟ್ಟಬೇಕಾದ್ರೆ ರೊಕ್ಕ ಬೇಕಾಗತ್ತೆ. ನಾರಾಯಣರಾವ್ ಅಂತ ಒಬ್ರಿರ್ತಾರೆ, ಅರಟಾಳ್ ರುದ್ರಗೌಡ್ರು ಇರ್ತಾರೆ. ಅವ್ರನ್ನ ಕುಂಡ್ರಿಸ್ಕೊಂಡು ಹೇಳ್ತಾರೆ, ಎರಡು ಲಕ್ಷ ರೂಪಾಯಿ ಕೊಡ್ರಪ್ಪ, ನಾನು ಒಂದು ಸಂಸ್ಥೆ ಮಾಡ್ಕೊಡ್ತೀನಿ, ನಾನು ಶಾಂಕ್ಷನ್ ಮಾಡಿಸ್ತೀನಿ. ಎರಡು ಲಕ್ಷ ರೂಪಾಯಿ ಮಾಡ್ಕೊಡ್ತಾರೆ ಆ ಕಾಲಕ್ಕೆ ಅವರೆಲ್ಲ. ಇವು ಯಾಕೆ ನಾವಿಲ್ಲಿ ನೆನಪು ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ, ನಮಗೆ ಏನು ಮಾಡಿದಾರ ಅವರೆಲ್ಲ, ಹಿಂದೆಯವರು ಎಷ್ಟು ತ್ಯಾಗ ಮಾಡಿದಾರೆ. ಇವತ್ತು ಎಷ್ಟು ಜನ ಹೆಣ್ಮಕ್ಳನ್ನ ನಾವು ಮುಚ್ಚಿಬಿಟ್ಟಿವೆಲ್ಲ ಒಟ್ಟು, ಎಷ್ಟು ಜನ ಹೆಣ್ಮಕ್ಳನ್ನ ಮುಚ್ಚಿಬಿಟ್ಟಿವೆಲ್ಲ. ಈಗ ನಾವು ನಿಮ್ಗೆ ಇದಕ್ಕೆ ಹೋಗ್ತೀರಿ ನೀವೆಲ್ಲ, ಜ್ಯೋತಿರ್ಲಿಂಗಗಳಿಗೆಲ್ಲ ಹೋಗ್ತೀರಿ ನೀವೆಲ್ಲ. ಆ ಜ್ಯೋತಿರ್ಲಿಂಗಗಳು ಮುಚ್ಚಿಕೊಂಡಾಗ ತೆಗೆದಂಥವಳು ಒಬ್ಬಳ ಹೆಣ್ಣು ಮಗಳು, ನಿಮಗೆಲ್ಲ ಗೊತ್ತದ ಅಲ್ಲ? ಆಕಿ ಮೂರ್ತಿ ನಿಲ್ಸ್ಯಾರ ಎಲ್ಲಿ? ಕಾಶಿಗೆ ಹೋದ್ರೆ ಗೊತ್ತಾಗತ್ತೆ, ಕಾರಿಡಾರ್ದಾಗ ಎದ್ದು ಮೂರ್ತಿ ನಿಲ್ಸ್ಯಾರ. ಯಾರು? ಹೋಳ್ಕರ್, ಅಹಲ್ಯಾಬಾಯಿ ಹೋಳ್ಕರ್. ಅವ್ರ ಮಾವನ ನೆನೆಸ್ಬೇಕು ನಾವಿವತ್ತು. ಎಂಥ ಅದ್ಭುತವಾದ ಮನುಷ್ಯ ಅವ. ಆಕಿ ಇದಕ್ಕೆ ಹೋಗ್ತಾಳ, ಸಹಗಮನಕ್ಕೆ ಹೋಗ್ತಾಳ. ಸಹಗಮನಕ್ಕೆ ಹೋದಾಗ ನಾನು ಮೊದಲಿಂದ ನೋಡ್ಕೊಂಡು ಬಂದೀನಿ, ನನ್ನ ಮಗ ಹೋಗಿದ್ದಾನೆ, ನೀನು ಹೋದ್ರೆ ದೇಶ ಹೋಗ್ತದೆ, ಸಂಸ್ಕೃತಿ ಹೋಗ್ತದೆ, ಹೋಗಂಗಿಲ್ಲ, ಕರ್ಕೊಂಡು ಬರ್ತಾನೆ. ಆಗಿನ ಕಾಲಕ್ಕೆ ಸಹಗಮನ ಪದ್ಧತಿ ಇತ್ತು, ಅದರ ವಿರುದ್ಧ ಮಾಡ್ತಾನ ಅವೆಲ್ಲ. ಅವ ಕರ್ಕೊಂಬಂದು ಕುಂಡ್ರಿಸಕ್ಕೆ ಹೇಳ್ತಾನೆ, ದೇಶವನ್ನು ಹಿಂಗೆ ಕಟ್ಟಬೇಕಾಗಿದೆ, ಧರ್ಮವನ್ನು ಕಟ್ಟಬೇಕಾಗಿದೆ. ನೋಡ್ರಿ, ಒಬ್ಬ ಹೆಣ್ಣು ಮಗಳು ಎಷ್ಟು ಅದ್ಭುತವಾದ ಕೆಲಸವನ್ನು ಮಾಡ್ತಾಳೆ ಅಂದ್ರೆ ಆ ಕಾಲಕ್ಕೆ ನಮಗೆ ಟ್ರೈನು ಅವು ಇವು ಏನು ಬೇಕೆಲ್ಲ ಅದಾವೆಲ್ಲ. ಕುತ್ಕೊಂಡ್ರೆ ನಿಮಗೆ ಏನು ಬೇಕೆಲ್ಲ ಒಟ್ಟು ಮನೆಯಾಗ ಕುತ್ಕೊಂಡು ಟಿಕೆಟ್ ಬುಕ್ ಅಲ್ಲ, ಮನೆಯಾಗ ಕುತ್ಕೊಂಡು ಊಟ ಮಾಡೋದು ಬುಕ್, ಮನೆಯಾಗ ಕುತ್ಕೊಂಡು ಚಹಾ ಬುಕ್, ಎಲ್ಲ ಬುಕ್ಕ ನಿಮ್ಮವೆಲ್ಲ ಇವೆಲ್ಲ ಒಟ್ಟು. ಆದ್ರೆ ಅವ್ರಿಗಿಲ್ಲ, ಅಲ್ಲಿಗೆ ಹೋಗ್ಬೇಕಾಗ್ತಿತ್ತು. ಅಂಥ ಕಾಲದಲ್ಲಿ ಎಲ್ಲಿಂದ ನಿಮ್ಮ ನೀವೇನೀಗ ಕನ್ಯಾಕುಮಾರಿ ಅಂತಿರಲ್ಲ, ಅಲ್ಲೇನ ರಾಮೇಶ್ವರ ಐತಲ್ಲ, ರಾಮೇಶ್ವರದಾಗ ಅನ್ನ ಸಂತರ್ಪಣೆಗೆ ಬೇಕಾದ ಛತ್ರವನ್ನು ಮಾಡ್ತಾಳೆ. ನೋಡಿ, ಎಂಥ ಅದ್ಭುತವಾದ ಕಲಿ ಆಕೆದು, ಒಬ್ಬ ಹೆಣ್ಣು ಮಗಳು. ಎಲ್ಲಿ ಈ ಕಡೆ ನೀವು ಇದಕ್ಕೆ ಹೋಗ್ತೀರಿ, ನೀವು ಕೇದಾರಕ್ಕೆ ಹೋಗ್ತೀರಿ, ಆ ಕೇದಾರದಲ್ಲಿ ಒಂದು ಛತ್ರವನ್ನು ಮಾಡ್ತಾಳೆ. ಅಂದ್ರೆ ಎಲ್ಲೆಲ್ಲಿ ನಿಮ್ಮ ಧಾರ್ಮಿಕ ಶಕ್ತಿಗಳದಾವ, ಜ್ಯೋತಿರ್ಲಿಂಗಗಳದಾವ, ಅಲ್ಲೆಲ್ಲ ಕಡೆಗೆ ಆ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಳೆ. ಇಂಥವ್ರು ಎಷ್ಟು ಜನ ಬೇಕು. ಬೇಗಂ ಅಂತ ಒಬ್ಬ ಯಾರೋ ಒಬ್ಬ ಹೆಣ್ಮಗಳು ಬರ್ತಾಳೆ, ಬಂಗಾಲದಲ್ಲಿ ಒಬ್ಬ ಹೆಣ್ಮಗಳು ಬರ್ತಾಳೆ, ಮುಸ್ಲಿಮರ ಪೈಕಿ ಹೆಣ್ಮಗಳು. ಎಂಟು ಲಕ್ಷ ಜನರಿಗೆ ಹಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಶಿಕ್ಷಣಕ್ಕೆ ಅನುಕೂಲ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಳೆ. ನೋಡ್ರಿ, ಎಂಟು ಲಕ್ಷ ಜನರಿಗೆ ಕೊಡ್ಬೇಕಾದ್ರೆ ಹಣವನ್ನು ಎಷ್ಟು ಸಂಪಾದನೆ ಮತ್ತು ಆರ್ಥಿಕವಾಗಿ ಚಲೋ ಇದ್ಲಕ್ಕೆ. ಆದರೆ ಬ್ರಿಟಿಷರು ಕೂಡ ಹೋರಾಡ್ತಾಳಕ್ಕೆ, ಬಂಗಾಲದಲ್ಲಿ ಬ್ರಿಟಿಷರು ಕೂಡ ಹೋರಾಡ್ತಾಳಕ್ಕೆ. ಹೋರಾಡಿದ ಮೇಲೆ ಆ ನೋವನ್ನು ಇಟ್ಟುಕೊಂಡು ಬಹಳಷ್ಟು ಹಣವನ್ನು ಸಂಗ್ರಹಿಸಿ ಆಕೆ ಹಣವನ್ನು ಒಂದಿಟ್ಟು ಎಂಟು ಲಕ್ಷ ಜನರಿಗೆ ಹಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಹುಡುಗರಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಎಂಥ ಜನ ಬೇಕು ಹೆಣ್ಮಕ್ಳು ಇವೆಲ್ಲ. ಬಹಳಷ್ಟು ಜನ ಹೆಣ್ಮಕ್ಳು ಹಂಗೆ ಇದ್ದಾರೆ, ಗಂಡು ಮಕ್ಕಳು ಹಂಗೆ ಇದಾರೆ ಎಲ್ಲ.